ಈಗಾಗಲೇ ಒಂದು ವಿಶೇಷ ವಿಷಯ ನಮ್ಮ ಪೂಜ್ಯರು ಒಂದು ಸಂದೇಶವನ್ನು ನಿನ್ನೆ ದಿವಸ ಹೇಳಿದ್ರು. ಸರ್, 1:30 ಗಂಟೆಗೆ ನಾನು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗ್ಯದ, ಆದಷ್ಟು ಬೇಗ ತಾವು ಕಾರ್ಯಕ್ರಮವನ್ನು ನಡೆಸಿದೆ ಅಂತ ತಿಳ್ಕೊಂಡು ನಿನ್ನೆ ದಿವಸ ಅವರು ಸಂದೇಶವನ್ನು ತಿಳಿಸಿದ್ರು. ಅವರ ಆಜ್ಞೆಯಂತೆ ನಾನು ಆ ಒಂದು ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗ್ತೀನಿ. ಮೊದಲನೇದಾಗಿ ಪ್ರಥಮ PUC ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ. ಬಹುಶಃ ಈ ಕಾರ್ಯಕ್ರಮವನ್ನು ನಾವು ಈ ಹಿಂದೆ ಸುಮಾರು ಒಂದು ತಿಂಗಳ ಹಿಂದೆನೇ ಮಾಡಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ಈ ಕಾರ್ಯಕ್ರಮ ಸ್ವಲ್ಪ ಲೇಟ್ ಆಯಿತು. ಆ ಒಂದು ಕಾರಣಕ್ಕಾಗಿ ಇವತ್ತು ನಾವು ಇನ್ನೊಂದು ಅತ್ಯಂತ ವಿಶೇಷವಾದಂಥ ಕಾರ್ಯಕ್ರಮ, ವಯೋನಿವೃತ್ತಿಗೊಂಡಿರ್ತಕ್ಕಂಥ ಪ್ರಾಚಾರ್ಯರ ಒಂದು ಬೀಳ್ಕೊಡೋ ಸಮಾರಂಭ, ಈ ಎರಡು ಕಾರ್ಯಕ್ರಮ ಸಂಯುಕ್ತ ಆಶ್ರಯದಲ್ಲಿ ನಡಿಬೇಕನ್ನುವಂಥ ಉದ್ದೇಶಕ್ಕೋಸ್ಕರ ಸ್ವಲ್ಪ ಕೆಲವು ನಮ್ಮ ಆಫೀಸ್ ಕಾರ್ಯ ತೊಂದರೆಗಳಿಂದ ಸ್ವಲ್ಪ ಕಾರ್ಯಕ್ರಮ ಮುಂದುವರಿತು. ದಯವಿಟ್ಟು ನಮ್ಮ ಸಿಬ್ಬಂದಿಗಳು, ಪ್ರಾಚಾರ್ಯರು ಕ್ಷಮಿಸಬೇಕು. ಇಲ್ಲಿ ವಿಶೇಷವಾಗಿ ಆಗಲೇ ನಮ್ಮ ಉಪಗಳು ಹೇಳಿದ್ರು, ನಮ್ಮ ಜ್ಞಾನ ದೇಗುಲದ ಒಂದು ವೈಶಿಷ್ಟ್ಯವನ್ನು ಹೇಳ್ತೀನಿ ನಿಮಗೆ. ಈಗಾಗಲೇ ಅಡ್ಮಿಷನ್ ಆಗಿದೆ, ಇನ್ನೂ ಅಡ್ಮಿಷನ್ ಪ್ರೋಸೆಸ್ ನಡೀತಾ ಇದೆ. ನಮ್ಮ ಜ್ಞಾನ ದೇಗುಲದ ಮೊಟ್ಟ ಮೊದಲನೇ ನಿಯಮಗಳಂತಂದ್ರೆ ಶಿಸ್ತು. ಎರಡನೇದ್ದು, ಸಾಕಷ್ಟು ಅನುಭವವುಳ್ಳಂಥ ಉಪನ್ಯಾಸಕ ವೃಂದ ಇರೋದ್ರಿಂದ ಉತ್ತಮವಾದಂಥ ಪ್ರವಚನವನ್ನು ಕೊಡ್ತಕ್ಕಂಥ ಉಪನ್ಯಾಸಕರು ವೃಂದಗಳು ನಮ್ಮಲ್ಲಿದೆ. ಮೂರನೇದ್ದು, ಒಂದು ಉತ್ತಮವಾದಂಥ ಗ್ರಂಥಾಲಯ ವ್ಯವಸ್ಥೆನೂ ಕೂಡ ಇದೆ. ಮತ್ತು ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸ್ತಕ್ಕಂಥ ಆಸಕ್ತಿ ಉಳ್ಳಂಥ ವಿದ್ಯಾರ್ಥಿಗಳಿಗೆ ಒಂದು ವಿಶಾಲವಾದಂಥ ಮೈದಾನ ವ್ಯವಸ್ಥೆ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಏನು ಮೂಲಭೂತ ಸೌಲಭ್ಯಗಳು ಬೇಕೋ ಅವೆಲ್ಲ ಸೌಲಭ್ಯಗಳು ನಮ್ಮಲ್ಲಿವೆ. ಅವೆಲ್ಲವನ್ನು ಗಮನಿಸಿ ತಾವೆಲ್ಲ ನಮ್ಮ ಕಾಲೇಜಿಗೆ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿದ್ದು ನಮಗೆ ಅತ್ಯಂತ ಸಂತೋಷವಾಗಿದೆ. ಆದರೆ ಹೆಸರು ನೋಂದಾಯಿಸಿದ ನಂತರ ಮಾಡಬೇಕಾದಂಥ ಕರ್ತವ್ಯಗಳು ಬಹಳ ಮುಖ್ಯವಿದೆ. ಏನು ಕರ್ತವ್ಯ? ನಮ್ಮ ಕಾಲೇಜಿನ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಶ ಏನು ಅಂತಂದ್ರೆ, ನೀವೇನು ಈಗಾಗಲೇ ಹೈಸ್ಕೂಲ್ ಪ್ರಾಥಮಿಕ ವಿಭಾಗ, ಹೈಸ್ಕೂಲ್ ವಿಭಾಗ ಮುಗಿಸ್ಕೊಂಡು ನಮ್ಮ ಜ್ಞಾನ ದೇಗುಲಕ್ಕೆ ತಾವೆಲ್ಲ ಆಗಮಿಸಿರಿ. ಮೊಟ್ಟ ಮೊದಲನೇದಾಗಿ ಗುರುಗಳು ಹೇಳ್ತಕ್ಕಂಥ ಒಂದು ಪ್ರವಚನವನ್ನ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಏನು ಆಲಿಸ್ಬೇಕಲ್ಲ, ಅದನ್ನು ಬಹಳ ಹುಷಾರಾಗಿ ನಿರ್ವಹಿಸ್ಕೊಂಡು ಹೋಗ್ಬೇಕು. ಒಂದನೇದು. ಎರಡನೇದ್ದು, ಕೆಲವು ಕಾರಿಡಾರ್ದಲ್ಲಿ ಇರ್ತಕ್ಕಂಥ ನೋಡ್ತೇನೆ ವಿದ್ಯಾರ್ಥಿಗಳು, ಅದನ್ನು ನಮ್ಮಲ್ಲಿ ಪದ್ಧತಿ ಇಲ್ಲ, ಅದು ಇನ್ನೂ ಹೊಸದಾಗಿ ನೀವು ಅದನ್ನು ನಿಲ್ಲಬೇಕು. ಕ್ಲಾಸ್ ರೂಮಿಗೆ ಗುರುಗಳು ಬರ್ತಕ್ಕ ನೀವೆಲ್ಲ ಕ್ಲಾಸ್ ರೂಮ್ನಲ್ಲಿ ಇರಬೇಕು, ಕಾರಿಡಾರ್ನಲ್ಲಿ ನಿಂತಿರ್ತಕ್ಕದ್ದಲ್ಲ, ಅದು ಆಗಬಾರ್ದು. ಅದು ನಮ್ಮ ಜ್ಞಾನ ದೇಗುಲದ ಒಂದು ಭೂಷಣ ಅಲ್ಲದು. ಈಗಾಗಲೇ ನಾ ಆಲ್ರೆಡಿ ಹೇಳಿಬಿಟ್ಟಿನಿ ಕ್ಲಾಸ್ ರೂಮ್ನಲ್ಲಿ ನಮ್ಮ ಕಾಲೇಜಿನ ನಿಯಮಗಳು ಏನಿವೆ ಅನ್ನೋಂಥದ್ದು ಆಲ್ರೆಡಿ ಹೇಳಿಬಿಟ್ಟಿನಿ. ಅದನ್ನು ತಾವು ಗಮನಿಸಿದ್ರೆ ಮಾತ್ರ ನಮ್ಮ ಕಾಲೇಜಕ್ಕೂ ದೊಡ್ಡ ಹೆಸರು ಬಂದಂಗೆ ಆಗ್ತದೆ. ಅದಕ್ಕೆ ಈಗಾಗಲೇ ನಿಮ್ಮ ಹಿರಿಯರಾಗಿರ್ತಕ್ಕಂಥ PUC second year ನಿಮ್ಮ ಸಹೋದರರು ಮತ್ತು ಸಹೋದರಿಯರು ಈ ಕಾಲೇಜಿನ ಕೆಲವೊಂದು ವಿಚಾರಗಳನ್ನು ತಮಗೆ ಹೇಳಿರ್ಬೋದು. ಅದಕ್ಕೆ ನಮ್ಮ ಕಾಲೇಜಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಈಗೇನು ಫಸ್ಟ್ ಇಯರ್ ಬಂದಿರಲ್ಲ, ನೆಕ್ಸ್ಟ್ ಸೆಕೆಂಡ್ ಇಯರ್ ಆಗ್ತೀರಿ, ನಿಮ್ಮ ಭವಿಷ್ಯ ಉತ್ತಂಗದ ಶಿಖರಕ್ಕೆ ಹೋಗ್ತದ ಅನ್ನುವಂಥ ನಂಬಿಕೆ ನನಗಿದೆ. ಯಾಕಂದ್ರೆ ಒಳ್ಳೆಯ ಒಂದು ಪ್ರವಚನ ನಮ್ಮಲ್ಲಿದೆ, ಎಲ್ಲ ರೀತಿಯ ಒಂದು ಮೂಲಭೂತ ಸೌಲಭ್ಯಗಳು ನಮ್ಮಲ್ಲಿ ಇರುವುದರಿಂದ ನಿಮ್ಮ ಭವಿಷ್ಯವನ್ನು ರೂಪಿಸ್ತಕ್ಕಂಥ, ನಿಮ್ಮ ಭವಿಷ್ಯವನ್ನು ರೂಪಿಸಿ ನಿಮ್ಮ ಉತ್ತಮವಾದಂಥ ಫಲಿತಾಂಶ ತರ್ತಕ್ಕಂಥ ಒಂದು ಶಕ್ತಿ ನಮ್ಮೆಲ್ಲ ಉಪನ್ಯಾಸಕ ಬಂಧುಗಳಲ್ಲಿದೆ. ಅದನ್ನ ತಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಒಂದು ಉತ್ತಮವಾದಂಥ ಭವ್ಯವಾದಂಥ ಒಂದು ರೂಪ ಸಾಧನೆ ತೋರಿಸ್ಬೇಕಂತ ತಿಳ್ಕೊಂಡು ಹೇಳ್ತೀನಿ. ಇದು ಒಂದೇ. ಇನ್ನು ಎರಡನೇದ್ದು, ವಯೋನಿವೃತ್ತಗೊಂಡಿರ್ತಕ್ಕಂಥ ನಮ್ಮ ಆತ್ಮೀಯರು ಉಟಗಿ ಗುರುಗಳ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಅವ್ರ ಸ್ವಭಾವ ನನಗೆ ಅರ್ಥ ಇದೆ. ಸಾಕಂದ್ರೆ ಸುಮಾರು 15 ವರ್ಷಗಳ ಕಾಲ ನಾನು ಇಲ್ಲಿ ಸೇವೆ ಮಾಡ್ತಾ ಇರೋದು. ಸದ್ಯ ಮೂಲತಃ ಹೈಸ್ಕೂಲ್ ವಿಭಾಗದಲ್ಲಿ 92-93ರಲ್ಲಿ ಅಪಾಯಿಂಟ್ಮೆಂಟ್ ಆದ ನಂತರ ಕೆಲವು ವರ್ಷಗಳ ಕಾಲ ಸೇವೆ ಮುಗಿಸ್ಕೊಂಡು ನಮ್ಮ ಆಡಳಿತ ಮಂಡಳಿಯವರು, ಅಧ್ಯಕ್ಷರು, ಆಡಳಿತ ಮಂಡಳಿಯವರು, ನಮ್ಮ ಆಡಳಿತಾಧಿಕಾರಿಗಳು ಎಲ್ಲರೂ ನನ್ನನ್ನು PU ಕಾಲೇಜಕ್ಕೆ ಪ್ರಮೋಷನ್ ಮಾಡಿದ್ರು, ಲೆಕ್ಚರರ್ ತಿಳ್ಕೊಂಡು. ಇಲ್ಲಿ ಬಂದ ಮೇಲೆ ಸುಮಾರು 15 ವರ್ಷಗಳಾಯ್ತು ನಾನು ಸೇವೆ ಮಾಡಕತ್ತು. ಆ 15 ವರ್ಷಗಳಕ್ಕಿಂತ ಪೂರ್ವದಲ್ಲೇ PU ಕಾಲೇಜಿನಲ್ಲಿ ನಾನು ಸೇವೆ ಮಾಡ್ತಿದ್ದೆ. ಈ 15 ವರ್ಷಗಳ ಕಾಲ ನಮ್ಮ ಪ್ರಾಚಾರ್ಯರು ಮತ್ತು ಆಡಳಿತಾಧಿಕಾರಿಗಳು, ಮೂಲತಃ ಅವರು ಪ್ರಾಚಾರ್ಯರು, ಅವರ ಗರಡಿಯಲ್ಲಿ ಬೆಳೆದಂಥ ವ್ಯಕ್ತಿ ನಾನು. ಆ ಒಂದು ಅವರಲ್ಲಿರ್ತಕ್ಕಂಥ ಒಂದು ಭಾವನೆ ಯಾವ ರೀತಿ ಇತ್ತು ಅಂತಂದ್ರೆ, ಕತ್ತಲನ್ನ ಯಾವ ರೀತಿ ಮನುಷ್ಯ ಅದನ್ನು ಧುಮುಕಿ ಬೆಳಕಿನ ರೂಪಕ್ಕೆ ಏನು ಹೋಗ್ಬೇಕಾಗ್ಯದಲ್ಲ, ಅಂತ ಒಂದು ತತ್ವ ಸಿದ್ಧಾಂತಕ್ಕೆ ಒಳಗೊಂಡಂತ ನಮ್ಮ ಸಿಬ್ಬಂದಿ PU ಕಾಲೇಜಿನಲ್ಲಿ ಬಹಳಷ್ಟು ಗಮನಿಸೀನಿ, ಬಹಳಷ್ಟು ಅನುಭವಗಳನ್ನು ಪಡೆದೀನಿ. 15 ವರ್ಷಗಳ ನಿರಂತರ ಅವರ ಅಡಿಯಲ್ಲಿ ನಾನು ಕೂಡ ಒಬ್ಬ ಇತಿಹಾಸ ಉಪನ್ಯಾಸಕನಾಗಿ ನನಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಏನು ವಿಷಯಗಳು ಬೇಕು ಅವರಿಂದ ಸಾಕಷ್ಟು ಪಡ್ಕೊಂಡು ಸಾಕಷ್ಟು ಅನುಭವವನ್ನು ಕೂಡ ಪಡ್ಕೊಂಡು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಿಜವಾದ ಹೆಮ್ಮೆಯಿಂದ ಈ ಪಾಯಿಂಟ್ ಅನ್ನು ಹೇಳ್ತೀನಿ ನಾನು. ಯಾಕಂದ್ರೆ ಈ ಹಿಂದೆ ಸಾಕಷ್ಟು ಅಗಳೆ ನಮ್ಮ ಉಪ್ಪರುಗಳು ಎಷ್ಟೋ ಪ್ರಾಚಾರ್ಯರು ನಿವೃತ್ತಿಯಾಗಿ ಹೋದ್ರು. ಇವತ್ತ ನಮ್ಮ ಉಟಗಿ ಗುರುಗಳು ಆ ಒಂದು ಸಂದರ್ಭ, ಯಾಕಂದ್ರೆ ಗೌರ್ಮೆಂಟ್ ಒಂದು ಕಾನೂನಕ್ಕೆ ನಾವು ತಲೆ ಬಾಗಲೇಬೇಕಾಗ್ತದೆ. ಈ ಕಾರಣಕ್ಕಾಗಿ ಆ 15 ವರ್ಷಗಳ ಒಡನಾಟದ ಜೊತೆಗೇನೆ ಇನ್ನೊಂದು ಏನು ಕಲಿತೆ ಅವರಿಂದ ನಾನು ಅಂತಂದ್ರೆ, ನಮ್ಮ ಹಿರಿಯರಾಗಿರ್ತಕ್ಕಂಥ ಎನ್ ಎ ಬಿರಸರ್ ಅವರು ಹಂಗೆ ಮೇಲಿಂದ ಮೇಲೆ ಹೇಳ್ತಿದ್ರು. ಅವರ ಕೆಲವೊಂದು ವಿಚಾರಧಾರೆಗಳನ್ನು ತಲೆಯಲ್ಲಿಟ್ಟುಕೊಂಡು ಅದರ ಜೊತೆಗೇನೆ ನಮ್ಮ ವಯೋನಿವೃತ್ತಿ ಹೊಂದಿರತಕ್ಕಂಥ ಉಟಗಿ ಗುರುಗಳು ಕೂಡ ಈ ಆಡಳಿತಾತ್ಮಕವಾಗಲಿ ಆಗಲಿ, ಆಫೀಸಲ್ಲಿ ಆಗಲಿ, ಅಥವಾ ಈ ಕ್ಲಾಸ್ ಮೇಂಟೆನೆನ್ಸ್ ಆಗಲಿ ಯಾವ ತರನಾಗಿ ನಾವು ರೂಪಿಸಬೇಕು ಅದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಅವರಿಂದ ನಾನು ಪಡ್ಕೊಂಡೇನೆ. ಅವರು ಹಾಕಿಕೊಟ್ಟಂತ ಮಾರ್ಗವನ್ನು ಅವರು ತೋರಿಸಿರ್ತಕ್ಕಂಥ ಒಂದು ದಾರಿಯಲ್ಲಿ ಇವತ್ತು ನಾವು ಮುನ್ನುಗ್ಗಲಾಕತ್ತೀವಿ. ಆ ಒಂದು ನಿಟ್ಟಿನೊಳಗೆ ಇವತ್ತು ನನ್ನನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಆಡಳಿತ ಮಂಡಳಿಯವರು, ಆಡಳಿತಾಧಿಕಾರಿಗಳು ನನ್ನನ್ನು ಆ ಒಂದು ಉನ್ನತವಾಗಿರ್ತಕ್ಕಂಥ ಒಂದು ಹುದ್ದೆಗೆ ಪದೋನ್ನತಿ ಕೊಟ್ಟರು. ನಿಜವಾಗ್ಲೂ ನಾನು ನಮ್ಮ ಮನೆ ದಿವಸ ಹೇಳಿದೆ, ಈಗಲೂ ಕೂಡ ಹೇಳ್ತೀನಿ, ಅವರಿಗೆ ನಾನು ಹೃದಯಪೂರ್ವಕ ಸದಾ ಚಿರಋಣಿಯಾಗಿ ತಿಳ್ಕೊಂಡು ನಾನು ಭಾವಿಸ್ತೇನೆ. ಇನ್ನು ಮುಟ್ಟಿಗೆ ಗುರುಗಳಿಗೆ ತಾವೆಲ್ಲ ಸನ್ಮಾನ ಮಾಡಿದೆವು, ಆದರೆ ಅಗಲಿಕೆ ಅನಿವಾರ್ಯ, ನಾವು ಕೊಡುವ ನೆನಪೊಂದು ಕಾಣಿಕೆ ಎಂಬಂತೆ ಅನಿವಾರ್ಯ. ಸರ್ಕಾರದ ಒಂದು ನಿಯಮಕ್ಕೆ ನಾವು ತಲೆಬಾಗಲೇಬೇಕಂತ ತಿಳ್ಕೊಂಡು ಆಗ ಹೇಳಿದ್ನಲ್ಲ, ಅದಕ್ಕೆ ಅವರು ಜೀವನ ಸುಮಾರು 36 ವರ್ಷಗಳು 36 ದಿನಗಳು. ಅವರ ಸ್ವಭಾವ ಒಂದು ಸ್ವಲ್ಪ ಸಿಟ್ಟು ಹೆಂಗಂತಂದ್ರೆ ತಾತ್ಪೂರ್ತಿಕೆ. ಆ ಸಿಟ್ಟಿದ್ದ ನಾವು ಮಾತಾಡಿಸ್ಬಾರ್ದು ಯಾರಿಗೆ ಅವ್ರಿಗೆ. ಆ ಒಂದು ಮುಖಲಕ್ಷಣ ನೋಡಿ ಮಾತಾಡಿಸ್ಬಿಟ್ಟು ಅಂದ್ರೆ ಮತ್ತೆ ಬೇಕಾದ ಕೆಲಸ ಆತ. ಮತ್ತೆ ಜೇರ್ಕಂತ ಆ ಸಿಟ್ಟಿನ ನಾವು ಏನು ಮಾತಾಡಿಸೋದು ಅಂದ್ರೆ ಅದು ನಮ್ಮಷ್ಟು ಹುಚ್ಚರು ಯಾರೆಲ್ಲ ಅನ್ಸಲಾಗತ್ತೆ ನನಗೆ. ಆ ಟೈಪ್ ಸ್ವಭಾವದವರು. ಅದಕ್ಕೆ ಅದು ಸಹಜ. ಆದರೂ ಕೂಡ ಅವರ ಒಂದು ವ್ಯಕ್ತಿತ್ವ ಬಗ್ಗೆ, ಅವರ ಸರಳತೆ, ಅವರ ಅಧ್ಯಯನ, ಅವರ ಪ್ರಾಚಾರ ಮಾಡ್ತಕ್ಕಂಥ ಒಂದು ಸೇವೆ ಎಲ್ಲವನ್ನ ಸ್ಮರಿಸುತ್ತಾ ಅವರಿಗೆ ದೇವರು ಇನ್ನೂ ಹೆಚ್ಚು ಹೆಚ್ಚಿಗೆ ಆಯುಷ್ಯ ಕೊಡಲಿ, ಅವರ ವಯೋನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಮ್ಮ PU college ವತಿಯಿಂದ ಮತ್ತು ಇಡೀ ಸಂಸ್ಥೆ ವತಿಯಿಂದ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಇನ್ನೇ ತಾನೇ ನಮ್ಮ ಸಿಬ್ಬಂದಿಯವರು ಎಸ್ಲಿ ಹಾಸ್ಯ ಕಲಾವಿದರು, ನೋಡ್ಲಕ್ಕೆಲ್ಲ ಕಲಾವಿದ ಅನಿಸೋದಿಲ್ಲ ಅವರು. ಆದರೂ ಕೂಡ ನಮ್ಮ ಪ್ರಾಥಮಿಕ ಮತ್ತು ಹೈಸ್ಕೂಲ್ ವಿಭಾಗದಲ್ಲಿ ಪ್ರತಿಭಾ ಕಾರಂಜಿ ತಿಳ್ಕೊಂಡು ಕಾರ್ಯಕ್ರಮ ನಡೆಸ್ತಾರೆ. ಆ ಮಗುವಿನಲ್ಲಿರ್ತಕ್ಕಂಥ ಆ ಪ್ರತಿಭೆಯನ್ನ ಹೊರಗೆ ಹಾಕೋದು, ಆವಾಗ ಆ ಮಗುವಿನಲ್ಲಿರ್ತಕ್ಕಂಥ ಸಾಧನೆ ಗೊತ್ತಾಗ್ತದಲ್ಲ. ಹಂಗ ನಮ್ಮ ನಿವಾಳಕೋಡಿ ಬಾಬು ಅವರು ಹಾಸ್ಯ ಕಲಾವಿದ, ಮೊನ್ನೆ ತಾಲೂಕು ಮಟ್ಟದ ಹಾಸ್ಯ ಕಲಾವಿದ ಪ್ರಶಸ್ತಿಯನ್ನ ಪಡ್ಕೊಂಡು ಇನ್ನೇಗೆ ಸನ್ಮಾನವನ್ನು ಸ್ವೀಕರಿಸಲಾಗಿ ನಿಜವಾದ ಅತೀವ ಸಂತೋಷ ನಮ್ಮ ಸಂಸ್ಥೆಗೂ ಮತ್ತು ನಮ್ಮ ಪದವಿ ಪೂರ್ವ ಕಾಲೇಜಕ್ಕೂ, ಹೈಸ್ಕೂಲ್ ವಿಭಾಗಕ್ಕೂ ಮತ್ತು ಡಿಗ್ರಿ ಕಾಲೇಜಕ್ಕೂ ನಿಜವಾಗ್ಲೂ ಹೆಮ್ಮೆ ಪಡ್ಬೇಕು. ಅದಕ್ಕೆ ಈ ಸಂದರ್ಭದಲ್ಲಿ ಅವರಿಗೆ ಎಲ್ಲ ವಿಭಾಗದಿಂದಲೂ ಕೂಡ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇನ್ನು ಪೂಜ್ಯರ ವಿಚಾರಧಾರೆಗಳು ಹಿಂದೆ ಸುಮಾರು 2-3 ವರ್ಷಗಳ ಹಿಂದೆ ನಮ್ಮ ದೇವಸ್ಥಾನದಲ್ಲಿ ಪೂಜ್ಯರ ಒಂದು ಅಮೃತವಾಣಿಯನ್ನ ಬೆಳಿಬೇಕು. ಸುಮಾರು 30 ಹಳ್ಳಿಗಳನ್ನು ಒಳಗೊಂಡಂತ ಕ್ಷೇತ್ರ, ಇಡೀ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಕ್ಷೇತ್ರ ಗೋಲಿಗೇರಿ ಬಲ್ಲಾಳೇಶ್ವರ ಸಂಸ್ಥಾನ.
ಆ ಒಂದು ಸಂದರ್ಭದಲ್ಲಿ ನಾನು ಇಲ್ಲಿ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಒಂದು ಪ್ರವಚನವನ್ನು ಕಾರ್ಯಕ್ರಮಕ್ಕೆ ಹೋದಾಗ ಕೇಳಿದ್ದೆ ನಾನು. ಕೇಳಿದಾಗ ನಮ್ಮಲ್ಲಿರ್ತಕ್ಕಂಥ ನಮ್ಮ ಹಿರಿಯರು ಅವ್ರ ಜೊತೆ ನಾನು ಮಾತನಾಡಿದಾಗ ಅದಕ್ಕೆ ಅವರು ಕೂಡ ಒಪ್ಪಿಗೆ ಕೊಟ್ಟ ಮೇಲೆ ಪೂಜ್ಯರಿಗೆ ಮಠಕ್ಕೆ ಹೋಗಿ ಆಮಂತ್ರಣ ಕೊಟ್ಟಿವಿ. ತಕ್ಷಣ ಅವರು ಆಯ್ತು ಬರ್ತೀವಿ ನಾವು ಅಂತ ತಿಳ್ಕೊಂಡು ಒಂದು ಸುಮಾರು ಒಂದು ತಿಂಗಳ ನಿರಂತರ ಗೊಲ್ಲಾಳೇಶನ ಒಂದು ಪವಾಡದ ಪುರುಷರಾಗಿ ಸಾಕಷ್ಟು ವಿಚಾರಧಾರೆಗಳನ್ನ, ತತ್ವ ಸಿದ್ಧಾಂತಗಳನ್ನ ಒಂದು ತಿಂಗಳ ನಿರಂತರವಾಗಿ ಗೋಲಿಗೆರೆಯಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಆ ಪುರಾಣವನ್ನ ಹೇಳಿದಂಥ ನಮ್ಮ ಪೂಜ್ಯರಿಗೆ ನಿಜವಾಗಲೂ ಮತ್ತೊಮ್ಮೆ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ನನ್ನನ್ನು ನೂತನ ಪ್ರಾಚಾರ್ಯ ತಿಳ್ಕೊಂಡು ಪ್ರಶಂಸನೀಯವಾಗಿರ್ತಕ್ಕಂಥ ಒಂದು ಸನ್ಮಾನವನ್ನು ಕೈದಿರಿ. ನಮ್ಮ PU ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು HA Nandi ಕಲಾ ಮಹಾವಿದ್ಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಹೈಸ್ಕೂಲ್ ವಿಭಾಗದ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು ಮತ್ತು ಸಹೋದರಿಯರು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ನನ್ನನ್ನು ಅತ್ಯಂತ ಪ್ರೀತಿಯ ಪೂರ್ವಕವಾಗಿ ನನ್ನನ್ನು ಸನ್ಮಾನಿಸಿದರು. ಈ ಸನ್ಮಾನನ ಮರೆಯುವುದಿಲ್ಲ, ಮರೆಯುವುದಿಲ್ಲ. ಯಾಕಂದ್ರೆ ಸನ್ಮಾನ ಅದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ಸನ್ಮಾನವನ್ನು ಸ್ವೀಕರಿಸಬೇಕಾದಾಗ ಅದಕ್ಕೆ ಸೂಕ್ತವಾದಂಥ ವ್ಯಕ್ತಿ ನಾವು ಇದ್ದಾಗ ಮಾತ್ರ ಸನ್ಮಾನ ಸ್ವೀಕರಿಸಲಿಕ್ಕೆ ಬರ್ತದೆ, ಇಲ್ಲಿಕ ಬರೋದಿಲ್ಲ. ಅದು ದೇವರು ಕೊಟ್ಟಂತ ಒಂದು ಕಾಣಿಕೆ. ಅದಕ್ಕೆ ಅವರು ನನ್ನ ಮೇಲಿಟ್ಟಂತ ಒಂದು ಪ್ರೀತಿ ಅಭಿಮಾನಕ್ಕೆ ನಾನು ಕೂಡ ಅವರೆಲ್ಲರಿಗೂ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಇನ್ನು ಕೊನೆಯದಾಗಿ ವಿದ್ಯಾರ್ಥಿಗಳಿಗೆ ಒಂದೇ ಒಂದು ಮಾತನ್ನು ಹೇಳ್ತೇನೆ. PUC first year ಬಂದಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ದಾಂಧಿ ಅನ್ನುವಂಥದ್ದು ಕಡಿಮೆ ಆಗಬೇಕು. ಓದುವಿನ ಕಡೆ ಹೆಚ್ಚು ಗಮನ ಕೊಡಿ. ಯಾಕಂದ್ರೆ ನಮ್ಮಲ್ಲಿ ಉಪನ್ಯಾಸಕ ಬಂದಾಗ ಎಲ್ಲ ಸಬ್ಜೆಕ್ಟಿನ ಉಪನ್ಯಾಸಕರು ಅತ್ಯಂತ ಹಿರಿಯರು, ಅನುಭವಿಸ್ತರು. ಸಾಕಷ್ಟು ಮಕ್ಕಳಿಗೆ ತಿಳಿ ತಿಳಿಯಾಗಿ ನಿಮ್ಮ ಮನನ, ನಿಮ್ಮ ಜ್ಞಾನಕ್ಕೆ ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ಒಂದು ಶಕ್ತಿ ಈ ನಮ್ಮ ಮಹಾವಿದ್ಯಾಲಯದಲ್ಲಿ ಇರುವುದರಿಂದ ಅದರ ಒಂದು ಸದುಪಯೋಗ ತಾವು ಪಡ್ಕೋಬೇಕು. ಒಂದು ಉತ್ತಮವಾದಂಥ ಅಧ್ಯಯನ ಮಾಡಿ ನಮ್ಮ ಸಂಸ್ಥೆಗೆ, ನಮ್ಮ PU ಕಾಲೇಜಕ್ಕೆ ಒಂದು ಉತ್ತಮವಾದಂಥ ಶ್ರೇಯಸ್ಸನ್ನು ತರ್ತೀರನ್ನುವಂಥ ಒಂದು ನಂಬಿಕೆ, ಒಂದು ವಿಶ್ವಾಸ ನನ್ನಲ್ಲಿದೆ. ಆ ಒಂದು ಕಾರಣಕ್ಕಾಗಿ ತಾವೆಲ್ಲರೂ ಅಧ್ಯಯನದಲ್ಲಿ ಮೇಲೆ ಪಾಲ್ಗೊಳ್ಳಬೇಕು ಅಂತ ತಿಳ್ಕೊಂಡು ಹಾರೈಸುತ್ತಾ, ನಂತರ ಈ ಒಂದು ಸಂದರ್ಭದಲ್ಲಿ ನನಗೆ ಒಂದೆರಡು ಮಾತನಾಡಲು ಅವಕಾಶ ಕೊಟ್ಟಂತ ನಮ್ಮ ಸಹೋದರ ಮಿತ್ರರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು.